Then advice to children, ಏನು ಮಕ್ಕಳಿದ್ದೀರಾ, ಕೆಲವು ಯುವಕ ಯುವತಿಯರಿದ್ದೀರಾ, ನಿಮಗೆ ನೀವು ಅಕಾಡೆಮಿಕ್ಲಿ ಸರಿ ಇಲ್ವಾ, ತುಂಬ ಸಾಧನೆ ಮಾಡಿಲ್ವಾ ಅಂದರೆ history, economy, polity, science, mathematics ಅದರಲ್ಲಿ ತುಂಬ ಸ್ಟ್ರಾಂಗ್ ಇಲ್ವಾ, it's no problem. ಸ್ಪೋರ್ಟ್ಸಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಇಲ್ವಾ, it's no problem. But ನಿಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಅವರು ಸರಿ ಇಲ್ಲ ಅಂತಂದರೆ it's really problem. ನಿಮ್ಮ ಸುತ್ತಮುತ್ತಲ ಸರೌಂಡೆಡ್ your friends ಇದ್ದಾರಲ್ಲ, ಅವ್ರನ್ನ ತುಂಬ ಚೂಸಿಯಾಗಿ ಚಾಯ್ಸ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಅವ್ರನ್ನ ಬಿಡಬೇಕಾಗತ್ತೆ. ಯಾಕಂದರೆ ಸಣ್ಣ ಹಳ್ಳಿಯ ಒಂದು ಸ್ಕೂಲ್ಗೆ ಹೋಗ್ತೀನಿ ನಾನು, ವಿಸಿಟ್ ಮಾಡ್ತೀನಿ. ಹಳ್ಳಿಯ ಸ್ಕೂಲ್ನ ಎಂಟನೇ ಕ್ಲಾಸ್ ಮುಗಿದು ಒಂದು ಪ್ರಾಬ್ಲಮ್ ಪ್ರಿನ್ಸಿಪಾಲ್ ಹೇಳ್ತಾರೆ, that guy watching blue film. ಎಂಟನೇ ಕ್ಲಾಸ್ ಹುಡುಗ, ವಿಲೇಜ್ ಸ್ಟೂಡೆಂಟು, ಇವನಿಗೆಲ್ಲ ಅಷ್ಟೆಲ್ಲ ಅರ್ಥ ಆಯಿತು. ನನಗೆ ಆ ಚಿಕ್ಕ ಮಕ್ಕಳಿಗೆಲ್ಲ ಕೌನ್ಸಿಲಿಂಗ್ ಮಾಡೋಷ್ಟು ಎಬಿಲಿಟಿ ಕೂಡ ಇಲ್ಲ. ಅವನು ಕರ್ಕೊಂಡು ಕೇಳಿದೆ, ಏನು ಕತೆ ನಿಂದು ಅಂತ. ಸುಮ್ಮನೆ ಕರ್ಕೊಂಡು ಆ ಕಡೆ ಒಯ್ದು ಕೇಳಿದೆ, ಇಲ್ಲ ಸರ್ ನನಗೇನು ಗೊತ್ತಿಲ್ಲ, ನನ್ನ ಫ್ರೆಂಡ್ಸ್ ತೋರಿಸಿದ್ರು ಅಂತ ಅಂದ. ಯಾರವರು ಫ್ರೆಂಡ್ಸ್ ಅಂತ ಅಂದರೆ ಅವ್ರ ಹಿಸ್ಟ್ರಿ ಸ್ವಲ್ಪ ದೊಡ್ಡದಾಗಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಆತನ ಫ್ರೆಂಡ್ಸ್ ಆ ಎಂಟನೇ ಕ್ಲಾಸ್ ಮಗುನ ಡೆಸ್ಟ್ರಾಯ್ ಮಾಡಿದರು. That reason ಇಷ್ಟೇ, ನಮ್ಮ ಸರೌಂಡಿಂಗ್ ಹೇಗಿರುತ್ತೋ ಹಾಗಾಗ್ತೀವಿ. ಹಾಗಾಗಿ ರೈಟ್ ಸರೌಂಡಿಂಗ್ ಇಟ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. Then there is a purpose for every one you meet. ಸಹಚರ್ಯ ಅನ್ನೋದ್ರಲ್ಲಿ ಇದು ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ನಾವು ಮೀಟ್ ಮಾಡ್ತೀವಿ. ಮೀಟ್ ಮಾಡೋರಲ್ಲಿ ನಮ್ಮನ್ನು ಕೆಲವರು ಟೆಸ್ಟ್ ಮಾಡ್ತಾ ಇರ್ತಾರೆ. Some to test you, some to teach you. ಕೆಲವರು ಪಾಠ ಕಲಿಸ್ತಾರೆ. ಪಾಠ ಕಲಿಸೋದಂದ್ರೆ ಎರಡು ಅರ್ಥ ಇರುತ್ತೆ. ನಿಮಗೆ ಒಳ್ಳೆಯದನ್ನು ಹೇಳ್ಕೊಡುವಂಥ ಟೀಚ್ you ಇರ್ಬೋದು, ನಿಮಗೆ ಬುದ್ಧಿ ಕಲಿಸ್ತೀನಿ ಕಣೋ ಅಂತಾರಲ್ಲ ಕೆಲವರು, ಪಾಠ ಕಲಿಸ್ತೀನಿ ನಿಮಗೆ, ಆ ಥರದವರು ಇರ್ತಾರೆ. ಸಮ್ ಟು ಯೂಸ್ you, ನಿಮ್ಮನ್ನು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರನೇ ಕೆಲವರು ಬಂದೋಗ್ಬಿಡ್ತಾರೆ ಲೈಫಲ್ಲಿ, ಅದ್ರ ಬಗ್ಗೆನೂ ಜಾಗೃತಿ ಇರಬೇಕು. Some to bring out the best in you, ನಿನ್ನೊಳಗಡೆಯ best ಏನಿದೆ ಹೊರ ತೆಗಿಯುವಂಥವ್ರು ಬರ್ತಾರೆ. ಅಂಥವ್ರನ್ನ ಹುಡುಕಿ ಹುಡುಕಿ ಜೊತೆಗೆ ಇಟ್ಕೋಬೇಕು. Test you, teach you, use you ಸ್ವಲ್ಪ ಅವಾಯ್ಡ್ ಮಾಡಿ, bring out the of the very best in you ಇದಾರಲ್ಲ ಅಂಥ ಟೀಮನ್ನು ನಾವು ಕಟ್ಕೋಬೇಕಾಗತ್ತೆ. ಅಲ್ಲಿ ಸ್ವಲ್ಪ ಚೂಸಿ ಆಗಿರಬೇಕಾಗತ್ತೆ. Then ಒಂದು ಮಾತಿಲ್ಲಿ ನಿಮ್ಗೆ ನಮಗೆ ಅನಿಸುತ್ತೆ, ಅಂದರೆ ನಿಮ್ಮ ಮನೆಗೆ ಯಾರೋ ಒಬ್ಬರು ಬಂದರು, ಅಥವಾ ನಿಮ್ಮ ಪಕ್ಕ ನಿಮ್ಮ ಡೆಸ್ಕಲ್ಲಿ ಯಾರೋ ಬಂದರು, ಅವ್ರು ಬಂದಾಗ ನಿಮಗೆ ಫೀಲ್ ಕಂಫರ್ಟ್, ಅವ್ರು ಬಂದಿರೋದು ಒಂಥರ ಹಿತ ವಾತಾವರಣ ಅನಿಸುತ್ತೆ. ಅದೇ ಇನ್ನೊಬ್ರು ಯಾರೋ ಬಂದರು ಅಂದರೆ ಅನ್ಕಂಫರ್ಟೇಬಲ್, ಯಾಕಾದರೂ ಬಂದರು ಅನಿಸ್ತಾ ಇರತ್ತೆ. ಅಂದರೆ ಒಬ್ಬ ವ್ಯಕ್ತಿ ಮತ್ತು ವ್ಯಕ್ತಿ ನಡುವೆ ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ನಾವೆಲ್ಲ ಜಸ್ಟ್ ಬಾಡಿ ಅಲ್ಲ, ನಮ್ಮಲ್ಲೂ ರೇಡಿಯೇಷನ್ ಎಮಿಟ್ ಆಗ್ತಾ ಇರುತ್ತೆ. ನಮ್ಮ ಎಮಿಷನ್ಗೂ ಅವ್ರ ಎಮಿಷನ್ಗೂ ಮ್ಯಾಚ್ ಆಗದೆ ಇದ್ದಾಗ ಅನ್ಕಂಫರ್ಟಬಲ್ ಆಗುತ್ತೆ. ನಮ್ಮ ಎಮಿಷನ್ ಅವ್ರ ಎಮಿಷನ್ ಮ್ಯಾಚ್ ಆದಾಗ ಕಂಫರ್ಟಬಲ್ ಆಗುತ್ತೆ. ಕೆಲವ್ರು ಬಂದರು ಅಂದರೆ ಪೀಸ್ಫುಲ್ ಎನ್ವೈರ್ಮೆಂಟ್ ಅನಿಸುತ್ತೆ. ಕೆಲವ್ರು ಅಲ್ಲಿ ಓಡಾಡ್ತಾ ಇದ್ರೆ ಸಾಕು ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ ನಮ್ಮೊಳಗಡೆ. That reason ನಾವೆಲ್ಲರೂ ವ್ಯಕ್ತಿ ವ್ಯಕ್ತಿಗಳು ಎನರ್ಜೆಟಿಕ್ ಆಗಿರ್ತೀವಿ. ಆ ಎನರ್ಜಿ ಒಬ್ರಿಗೊಬ್ರಿಗೆ ಮ್ಯಾಚ್ ಆಗಿ ಪೂರಕವಾಗಿ ಬೆಳೆಯುವಂಥ ಎನರ್ಜಿಗಳ ಜೊತೆ ಸೇರ್ಕೊಳ್ಳಿ, ಡೆಸ್ಟ್ರಾಯ್ ಆಗುವಂಥ ಎನರ್ಜಿ ಜೊತೆ ಸೇರಬಾರ್ದು. ಜೊತೆಗೆ ಒಂದು ವಿಚಾರ ನನ್ನ ಪರ್ಸ್ನಲ್ ಲೈಫ್ ಹೇಳೋದಾದರೆ, ಕೆಲವು ಕೆಟ್ಟ ಫ್ರೆಂಡ್ಸ್ಗಳಿದ್ರು ನನಗೆ. ಆ ಕೆಟ್ಟ ಫ್ರೆಂಡ್ಸ್ಗಳನ್ನ ಪರಿವರ್ತನೆ ಮಾಡಬೇಕು, ಚೇಂಜ್ ಮಾಡಬೇಕು.
ಆ ಡ್ರಿಂಕ್ಸ್ ಮಾಡೋರು ಕೆಲವರು ಇದ್ದರು, ಡ್ರಿಂಕ್ಸ್ ಮಾಡೋರು ಡ್ರಿಂಕ್ಸ್ ಬಿಡಿಸ್ಬೇಕು. ಆ ಡ್ರಿಂಕ್ಸ್ ಮಾಡೋರನ್ನ ಕೆಟ್ಟರು ಅಂತ ಹೇಳ್ತಾ ಇಲ್ಲ, ಡ್ರಿಂಕ್ಸ್ ಮಾಡ್ತಾರೆ ಅದು ಸರಿಯಲ್ಲ, ಅದು ಅಷ್ಟೇ. ಆ ಕೆಟ್ಟೋರು ಅಂತ ಹೇಳ್ತಾ ಇಲ್ಲ, ಸರಿಯಲ್ಲ, ಸರಿಯಲ್ಲದನ್ನು ಬಿಡಿಸ್ಬೇಕು. ನಾನೇ ಹೋಗಿ ಅವ್ರ ಜೊತೆ ಬಾರಲ್ಲೆಲ್ಲ ಕುತ್ಕೋತಾ ಇದ್ದೆ. ಅಂದರೆ ಇವತ್ತು ಇಷ್ಟಿದ್ದಿದ್ದು ನಾಳೆ ಇಷ್ಟು ಮಾಡಿ, ನಂದೇನು ಪ್ರಿನ್ಸಿಪಲ್ ಇದೆ, ಇಷ್ಟು ಮಾಡಿ ಇಷ್ಟು ಮಾಡಿ ಇಷ್ಟು ಮಾಡಿ ಇಷ್ಟು ಮಾಡಿ ಬಿಡಿಸ್ಬೇಕು ಅಂತ. ಕೊನೆಗೆ ಅಷ್ಟು ಮಾಡಾದ್ಮೇಲೆ ನನ್ನ ಎದುರಿಗೆ ಬಾಟ್ಲನ್ನ ಒಡೆದಾಕಿ ನಿಮ್ಮ ಮೇಲೆ ಪ್ರಾಮಿಸ್ ನಾವಿನ್ನು ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ನ್ಯೂ ಇಯರ್ ದಿನ ಇವತ್ತು ಕೊನೆಯ ದಿವಸ ಅಂತ ಮತ್ತೆ ಪಾರ್ಟಿ ಶುರು ಮಾಡ್ಕೋತಾರೆ. ಹಾಗಾಗಿ ನಾವೆಲ್ಲರೂ ಅಂಗುಲಿಮಾಲವನ್ನು ಪರಿವರ್ತನೆ ಮಾಡಿದ ಬುದ್ಧ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಮ ಸುತ್ತಮುತ್ತ ತುಂಬ ಅಂಗುಲಿಮಾಲರಿದ್ದಾರೆ. ಆ ಅಂಗುಲಿಮಾಲನ್ನೆಲ್ಲ ಪರಿವರ್ತನೆ ಮಾಡ್ತೀವಿ ಅಂದರೆ ನಮ್ಗಷ್ಟು ಶಕ್ತಿ ಇದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ. Until you reach the stage of your character will be passed into environment. ಅಂದರೆ ನಿಮ್ಮ ಕ್ಯಾರೆಕ್ಟರ್ ಪರಿಸರದ ಮೇಲೆ ಪ್ರಭಾವ ಬೀರುವಷ್ಟು ನೀವು ಪರಿಪಕ್ವವಾಗದ ಹೊರತು ಸತ್ಯ ಅರ್ಥ ಮಾಡ್ಕೋಬೇಕು. ಪರಿಸರವೇ ನಿಮ್ಮನ್ನು ರೂಲ್ ಮಾಡುತ್ತೆ, ಪರಿಸರವೇ ನಿಮ್ಮನ್ನು ಪ್ರಭಾವಿಸುತ್ತೆ. ಅಂದರೆ ನೀವು ಯಾವುದೋ ಸ್ಟೋರಿ ಓದ್ಕೊಂಡು ಯಾರನ್ನೋ ಪರಿವರ್ತನೆ ಮಾಡಿಬಿಡ್ತೀನಿ ಅಂತ ಹೋದಾಗ ನೀವು ಅವರು ಪರಿವರ್ತನೆ ಆಗೋ ಬದಲು ನೀವೇ ಪರಿವರ್ತನೆ ಅವ್ರ ಕಡೆ ಆಗ್ಬಿಡೋ ಪಾಸಿಬಿಲಿಟಿ ಇದೆ. ಹಾಗಾಗಿ ಆ ಥರದ ಸಹವಾಸಗಳಿಂದ ಆದಷ್ಟು ದೂರ ಇರಿ. ನೀವ್ಯಾವತ್ತೂ ತುಂಬ ಎನ್ರಿಚ್ ಆಗಿ ನಿಮ್ಮ ಕ್ಯಾರೆಕ್ಟರ್ ಪರಿಸರದ ಮೇಲೆ ಪ್ರಭಾವ ಬೀರಬೇಕು. ಅಷ್ಟು ಆಗುವವರೆಗೂ ಈ ಪರಿವರ್ತನೆ ಮಾಡ್ತೀವಿ ಅನ್ನುವಂಥ ಹುಚ್ಚು ವಿಚಾರಗಳನ್ನ ಇಟ್ಕೊಳ್ಳೋಕೆ ಹೋಗಬಾರ್ದು. ಸ್ನೇಹಿತರೆ, you are the leader. ನೀವು ಇವತ್ತು ಸೆಷನ್ ಅಟೆಂಡ್ ಮಾಡ್ತಾ ಇದ್ದೀರಾ, ಇಂಥ ವಿಚಾರಗಳನ್ನ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಕಲಿತಿದ್ದೀರಿ ಅಂದರೆ ನೀವೊಬ್ಬ ಫಾಲೋವರ್ ಅಲ್ಲ. ನೀವು ಫಾಲೋವರ್ ಆಗಕ್ಕೆ ಹುಟ್ಟೇ ಇಲ್ಲ. You are born to lead, born to be a leader. Leader ಆಗೋದಕ್ಕೆ ಹುಟ್ಟಿದ್ದೀರಾ. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಯಾರ್ದೋ ಬಗ್ಗೆ ರೆಸ್ಪೆಕ್ಟ್ ಇದೆ, ಅವರಿಗೆ ಗೌರವ ಕೊಡಿ, that is positive. ಆದರೆ ಅವ್ರಿಗೆ ಸರೆಂಡರ್ ಆಗಿಬಿಟ್ಟಿರ್ತೀರಲ್ಲ, it's seems like a weakness.